40 ದಿನ ಹಗಲು ರಾತ್ರಿ ಉಪವಾಸ ಇದ್ದು ಪ್ರಾರ್ಥನೆಯಲ್ಲಿ ಸಮಯವನ್ನ ಕಳೆದರು. ಶಿಲುಬೆಗೆ ಹೋಗುವ ಮುಂಚೆ ತಾವೊಬ್ಬರೇ ಗೆತ್ಸೆಮನೆ ತೋಟದಲ್ಲಿ ಪ್ರಾರ್ಥನೆಯಲ್ಲಿ ಕಳೆದನು. ಆತನ ಮಾದರಿ ಮಾತ್ರವೇ ಎಲ್ಲ ವಿಶ್ವಾಸಿಗಳಿಗೆ ಬೇಕಾಗಿರುವುದು. ದೇವರೊಂದಿಗೆ ನಾವು ಸಮಯ ಕಳೆಯದಿದ್ದರೆ ದೇವರ ಕಾರ್ಯ ಮಾಡಲು ಸಾಧ್ಯವಿಲ್ಲ. ದೇವರೊಟ್ಟಿಗೆ ಸಮಯ ಕಳೆಯದಿದ್ದರೆ ನಂಬಿಕೆ ಹುಟ್ಟಲು ಸಾಧ್ಯವಿಲ್ಲ. ದೇವರೊಟ್ಟಿಗೆ ಸಮಯ ಕಳೆಯದಿದ್ದರೆ ದೇವರನ್ನ ಮೆಚ್ಚಿಸಲಿಕ್ಕೆ ಸಾಧ್ಯವಿಲ್ಲ. ನಾನು ಯೇಸುವಿನ ಮಗನು, ಯೇಸುವಿನ ಮಗಳು ಎನ್ನುವವರು ತಮ್ಮ ಸಮಯವನ್ನು ಆತನಲ್ಲಿ ಕಳೆಯದೆ ತಮ್ಮನ್ನೇ ತಾವು ಪುನರುಜ್ಜೀವನಗೊಳಿಸಿಕೊಳ್ಳುವುದು ಹೇಗೆ? ನಾವು ದೇವರೊಂದಿಗೆ ಮಾತಾಡಲು ಸಮಯ ತೆಗೆದುಕೊಳ್ಳಬೇಕಲ್ಲವೇ? ಸಂದೇಶ ಕೇಳುವ ಮೂಲಕ ಆತನನ್ನ ತಿಳಿಕೊಳ್ಳುತ್ತೇವೆ ಎನ್ನುವುದು ಸುಳ್ಳು. ನಮಗೆ ನಾವೇ ಕರ್ತನನ್ನ ಅರಿತುಕೊಳ್ಳಬೇಕು. ದೇವರ ವಾಕ್ಯವನ್ನ ಓದಲು ಸಮಯ ಕಳೆಯಬೇಕು. ನಮಗಾಗಿ ದೇವರಲ್ಲಿ ಹುಡುಕುವಾಗ ದೇವರನ್ನ ಕಂಡುಕೊಡುತ್ತೇವೆ. ದೇವರು ಹೇಳುತ್ತಾನೆ, ದೃಢವಾಗಿರ್ರಿ, ಧೈರ್ಯದಿಂದಿರಿ, ಆತನೇ ನಿಮ್ಮ ದೇವರೆಂದು ತಿಳಿದುಕೊಳ್ಳಿರಿ. ನಿಮ್ಮ ಬಳಿ ಈ ಪ್ರಶ್ನೆ ಕೇಳುತ್ತೇನೆ. ಈಗಲೇ ನಿಮ್ಮನ್ನ ನೀವು ಪರೀಕ್ಷಿಸಿಕೊಳ್ಳಿರಿ. ನೀವು ಪ್ರಾರ್ಥನೆ ಮಾಡಬೇಕಾದರೆ ಹಾಗೆಯೇ ನೀವು.